ಲೋಕದ ದೊಡ್ಡ ದೊಡ್ಡ ಮನುಷ್ಯರನ್ನೆಲ್ಲ ಒಂದು ಕಡೆ ಸೇರಿಸಿ ಬಾಂಬ್ ಹಾಕಬೇಕು ಅಂತ ಚಿಂತನೆ ಮಾಡ್ತಾ ಇದೆಯಲ್ಲ, ಇದು ಸರಿಯಲ್ಲಪ್ಪ. ಇಂಥ ಹಿಂಸಾತ್ಮಕವಾದ ಪ್ರವೃತ್ತಿ ಈ ಪ್ರಾಯದಲ್ಲಿ ನಿನಗೆ ಬರಬಾರದು, ನಾನು ಶಿಷ್ಯ ನೀನು. ಆಗ ಹುಡುಗ ಹೇಳಿದಂತೆ, ಗುರುಗಳೇ, ಆ ಬಾಂಬಿನ ಕೆಳಗಡೆ ಏನು ಬರೆದಿದೆ ನೋಡಿ ಅಂತ. ಮಾಸ್ಟರ್ ನೋಡಿದ್ರು ಗೊತ್ತಾಗಲಿಲ್ಲ, ನೀನೇ ನೋಡಿ ಹೇಳು ಅಂತ ಹೇಳಿದ್ರಂತೆ. ಅವ ತೋರಿಸಿದಂತೆ, ಈ ಬಾಂಬಿನ ಕೆಳಗಡೆ ನಾನು ಬರೆದದ್ದನ್ನು ಓದಿ, ಮೇಡ್ ಇನ್ ಇಂಡಿಯಾ. ಸ್ವಾಮಿ, ಇದು ಒಡೆಯುವುದಿಲ್ಲ, ಟುಸ್ಸಾಗೋದೇ ಇದು, ಇಂಡಿಯಾದ್ದು ಅಂದರೆ ಅಷ್ಟೇ ಹಣೆ ಬರಹ ನಮ್ಮದು ಅಂತ. ನಾನು ಯಾಕೆ ಈ ಕಥೆ ಹೇಳ್ತೇನೆ ಅಂತ ಕೇಳಿದರೆ, ನಾವು ಏನು ಮಾಡಿದರೂ ಟುಸ್ಸಾಗುವಂಥ ಸ್ಥಿತಿಯಲ್ಲಿದ್ದೇವೆ. ಹಿಂದೂಗಳನ್ನು ಯಾರು ಬೇಕಾದರೂ ತುಳಿಬಹುದು, ಯಾರು ಬೇಕಾದರೂ ಬೈಬಹುದು, ಯಾರು ಬೇಕಾದರೂ ನಮ್ಮ ದೇವಸ್ಥಾನಕ್ಕೆ ಕಲ್ಲು ಹೊಡಿಬಹುದು, ಯಾರಾದರೂ ನಮ್ಮ ದನವನ್ನು ಕಡ್ಕೊಂಡೋಗಿ ಕಡಿದು ತಿನ್ನಬಹುದು. ಹೇಳೋರಿಲ್ಲ, ಕೇಳೋರಿಲ್ಲ. ಇಂತಹ ಏಕತೆ ಇದ್ದೂ ಸಹ ಅದರ ಸಾರ್ಥಕ್ಯವನ್ನು ಕಾಣದೇ ಇದ್ದಂಥ ಒಂದು ದುರ್ಬಲ ಸಮಾಜದಲ್ಲಿ ನಾವಿದ್ದೇವೆ. ಮಕ್ಕಳ ಮನಸ್ಸಿನಲ್ಲಿ ತೋರ್ತಾ ಇರುವುದೇನು? ನಮಗಿಷ್ಟು ಅನ್ಯಾಯ ಮಾಡುವವರನ್ನು ಮುಗಿಸಬೇಕು, ಅದಕ್ಕೆ ಬಾಂಬ್ ತಯಾರು ಮಾಡಬೇಕು. ಆದರೆ ಬಾಂಬ್ ತಯಾರು ಮಾಡಿದರೂ ಬಾಂಬ್ ಒಡೆಯುವುದಿಲ್ಲ, ಅದು ಟುಸ್ಸಾಗ್ತದೆ. ಟುಸ್ಸಾಗದೇ ಇದ್ದಂಥ ಬಾಂಬ್ ತಯಾರಾಗುವುದು ಯಾವಾಗ? ಹೇಗೆ ತಯಾರು ಮಾಡುವುದು? ನಮ್ಮತನವನ್ನು ನಾವು ತಿಳ್ಕೊಂಡಾಗ. ನಾವು ಬರೇ ಬಡವರಲ್ಲ, ಈ ದೇಶದಲ್ಲಿ ಹುಟ್ಟಿದಂಥ ನಮಗೆ ಸಾಮಾನ್ಯವಾದಂತಹ ಸ್ಥಿತಿ ಅಲ್ಲ. ನಾವು ರಾಮಾಯಣದ ಉತ್ತರಾಧಿಕಾರಿಗಳು, ಮಹಾಭಾರತದ ಉತ್ತರಾಧಿಕಾರಿಗಳು. ನಮಗೆ ಉಪನಿಷತ್ತುಗಳಿದ್ದಾವೆ, ವೇದಗಳಿದ್ದಾವೆ. ಇದನ್ನೆಲ್ಲ ಪ್ರಪಂಚಕ್ಕೆ ಪ್ರದಾನ ಮಾಡುವಂಥ ವಿಶಿಷ್ಟವಾದಂಥ ವ್ಯಕ್ತಿತ್ವವನ್ನು ನಮಗೆ ದೇವರು ಕೊಟ್ಟಿದ್ದಾನೆ. ಆ ವ್ಯಕ್ತಿತ್ವದಿಂದ, ಆ ಯೋಗ್ಯತೆಯಿಂದ ಜಗತ್ತಿಗೆ ಜ್ಞಾನದಾನವನ್ನು ಮಾಡಬಲ್ಲಂಥ ನಾವು ಬಡವರಲ್ಲ, ಬಡವರಲ್ಲ, ಬಡವರಲ್ಲ. ಸರ್ವಶ್ರೇಷ್ಠವಾದಂಥ ಒಂದು ಸಾಮಾಜಿಕವಾದಂಥ ವಿಶ್ವಕ್ಕೆ ಜ್ಞಾನದಾನವನ್ನು ಮಾಡುವಂಥ ವಿಶಿಷ್ಟತೆ ಉಳ್ಳಂಥ ಸಮಾಜದಲ್ಲಿ ಹುಟ್ಟಿದಂಥ ನಾವು ಅದಕ್ಕೆ ಸರಿಯಾಗಿ ನಮ್ಮನ್ನು ರೂಪಿಸಿಕೊಳ್ಬೇಕಾಗಿದೆ. ಮಾಡ್ತೇವೆ ನಾವು. ಇಲ್ಲಿ ಬ್ರಹ್ಮಕಲಶ ನಡೀತಾ ಇದೆ. ಏನಪ್ಪ ಬ್ರಹ್ಮಕಲಶ ಅಂತಂದರೆ? ಅಷ್ಟಬಂಧ ಅಂದರೆ ಏನು? ನೀವೆಲ್ಲ ಬಂದಿದ್ದೀರಿ, ನಾನು ಬಂದಿದ್ದೇನೆ. ಎಷ್ಟು ಜನರಿಗೆ ಅಷ್ಟಬಂಧ ಅಂದರೆ ಏನು ಅಂತ ಗೊತ್ತಿದೆ? ಮೆಲ್ಲ ತಂತ್ರಿಗಳ ಹತ್ರ ಕೇಳಬೇಕು, ಅವು ಎಂಚಿನ ಅಣ್ಣೇರೆ ಎಂಕ ಗೊತ್ತಾಯಿದ್ದೆ ಅವನು. 8 ವಿಧದ ದ್ರವ್ಯಗಳನ್ನು ಅರದು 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 ನೈಸ್ ಮಾಡಿ ದೇವರ ಪೀಠದಲ್ಲಿ ಏನಿದೆ ಆ ಪೀಠದ ಸುತ್ತು ಅದನ್ನು ಒತ್ತಿ ಒತ್ತಿ ಒಂದೇ ಒಂದು ಹನಿ ನೀರು ಕೆಳಗೆ ಇಳಿದೇ ಇದ್ದ ಹಾಗೆ ಜಾಗ್ರತೆ ಮಾಡಿ ಅಷ್ಟಬಂಧ. ಇದು ಇಷ್ಟಬಂಧ. ದೇವರ ವಿಷಯದಲ್ಲಿ ಇದನ್ನು ಮಾಡುವುದಕ್ಕೆ ಕಷ್ಟ ಇರುವುದರಿಂದ, ಬಹಳ ಶ್ರಮ ಇರುವುದರಿಂದ ಇದು ಕಷ್ಟಬಂಧ. ಆ ದೇವರ ಮೂರ್ತಿಯ ಅಥವಾ ಶಿವಲಿಂಗ ಏನಿದೆಯೋ ಅದರ ಬುಡದಿಂದ ನೀರು ಒಳಕ್ಕೆ ಇಳಿದ್ರೆ ಒಳಗೆಳೆದಂಥ ನೀರು ಅಲ್ಲಿ ಕೊಳೀತದೆ. ಕೊಳೆದಾಗ ಏನಾಗ್ತದೆ? ಶುದ್ಧಿ ಕೆಡ್ತದೆ. ಅಲ್ಲಿ ಹುಳ ಹುಟ್ಟಬಹುದು, ಕೆಸರಾಗ್ಬೋದು. ದೇವರ ದೈವಿಕವಾದಂಥ ಚೇತನ ಅಂತ ಏನಿದೆಯೋ ಆ ಚೇತನಕ್ಕೆ ಅದರಿಂದ ವ್ಯತ್ಯಯ ಉಂಟಾಗ್ತದೆ. ಅದಕ್ಕೆ 12 ವರ್ಷಗಳಿಗೊಮ್ಮೆ ಅಷ್ಟಬಂಧ ಮಾಡಲೇಬೇಕು, ಬ್ರಹ್ಮಕಲಶ ಮಾಡಲೇಬೇಕು ಅಂತ ಹಿರಿಯರು ನಿರ್ಣಯ ಮಾಡಿದರು. ಇದು ಯಾರೋ ಬ್ರಾಹ್ಮಣರನ್ನು ಸಾಕುವುದಕ್ಕಿದ್ದ ಸಂಗತಿ ಅಲ್ಲ. ಅವರ ಮೂಲಕ ನಾವು ಮಾಡಿಸ್ತೇವೆ. ಯಾಕೆ ಅಂತಂದರೆ ಅವರು ಅದರಲ್ಲಿ ಪರಿಣತರು. ಅವರ ಆಶೀರ್ವಾದದಿಂದ ನಮ್ಮಲ್ಲಿ ಅಷ್ಟಬಂಧ ಆದಾಗ ದೇವರಲ್ಲಿ ಕಲೆ ಕಾರಣಿಕ ಹೆಚ್ಚಾಗ್ತದೆ, ಅದರಿಂದಾಗಿ ಅನುಗ್ರಹ ಹೆಚ್ಚಾಗ್ತದೆ. ಕೆಲವು ಸಲ ನಾವು ನೋಡ್ತೇವೆ, ಒಳ್ಳೆ ದೇವಸ್ಥಾನ ಇರ್ತದೆ. ಆ ದೇವಸ್ಥಾನದಲ್ಲಿ ಹಿಂದೆಲ್ಲ ನಮ್ಮ ಹಿರಿಯರು ಭಾರೀ ಸತ್ಯದ ಜಾಗೆ, ಕಲೆತ ಜಾಗೆ ಅಂತೆಲ್ಲ ಹೇಳಿ ನಮ್ಮನ್ನು ನಂಬಿಸಿದರು. ಈಗ ಏನೂ ಇಲ್ಲ, ದೇವಸ್ಥಾನಕ್ಕೆ ಜನ ಹೋಗೋದೇ ಇಲ್ಲ. ಯಾಕೆ ಹೀಗೆ ಅಂತ ಕೇಳಿದರೆ, ಅದರಲ್ಲಿ ಕಲಾಸ್ವರೂಪ ಅಂತ ಏನಿದೆಯೋ, ಕಾರಣಿಕ ಅಂತ ಏನಿದೆಯೋ ಅದು ಕ್ಷಯಿಸಿದೆ ಅಂತ ಅರ್ಥ. ಅಷ್ಟಬಂಧ ಮಾಡ್ತಾ ಇರುವುದು ಅದಕ್ಕೆ. ಕ್ಷಯಿಸಿದಂಥ ತೇಜಸ್ಸು ಕಲೆ ಏನಿದೆಯೋ ಅದನ್ನು ಮತ್ತೆ ಆವಾಹನ ಮಾಡಿ ಅಲ್ಲಿ ತುಂಬಿ, ಜನರೇ ನೀವು ಈ ದೇವರನ್ನು ನಂಬಿ ಅಂತ ನಾವು ಹೇಳ್ತಾರೆ ಪುರೋಹಿತರು, ತಂತ್ರಿಗಳು. ಅದು ನಮಗೆ ಒಳ್ಳೆಯ ಭವಿಷ್ಯವನ್ನು ಕೊಡ್ತದೆ. ಇದನ್ನು ನಾವು ಅರ್ಥ ಮಾಡಿಕೊಂಡಾಗ ಸ್ವಸ್ವರೂಪ ಜ್ಞಾನ ಪ್ರಾಪ್ತಿ ಅಂತ ಏನಿದೆ ಅದಕ್ಕೆ ಇದೇ ಅರ್ಥ. ನಾವು ಏನು, ನಾವು ಎಷ್ಟು, ಸಮಾಜದಲ್ಲಿ ನಮಗಿರುವಂಥ ಸ್ಥಾನಮಾನ ಏನು, ಅದಕ್ಕಾಗಿ ನಾವು ಹೇಗೆ ನಡೀಬೇಕು, ಇದನ್ನು ತಿಳಿಯುವುದೇ ಸ್ವಸ್ವರೂಪ ಜ್ಞಾನ. ಕುರುಕ್ಷೇತ್ರದ ಕಥೆ ನಿಮಗೆ ಗೊತ್ತಿದೆ. ಅರ್ಜುನಿಗೆ ಕುರುಕ್ಷೇತ್ರದ ಯುದ್ಧಕ್ಕೆ ಸಿದ್ಧತೆ ನಡೆದಾಗ ಕೃಷ್ಣನಲ್ಲಿ ಹೇಳಲಿಕ್ಕೆ ಮನಸ್ಸಾಯಿತಂತೆ ಅವನಿಗೆ. ಹೇಗೋ ಯುದ್ಧ ನಿರ್ಣಯ ಆಗಿದೆ, ಎರಡು ಕಡೆ ಸೈನ್ಯ ನಿಂತಿದೆ, ಯುದ್ಧ ಆಗ್ತದೆ ಅಂತ ಗೊತ್ತಿತ್ತವನಿಗೆ. ಆದರೂ ಅವ ಏನು ಹೇಳ್ತಾನೆ? ಸೇನೆಯೋರುಭಯೋರ್ ಮಧ್ಯೆ ರಥನ್ ಸ್ಥಾಪಯ ಮೇಚ್ಯುತ ಯಾವದೇ ತಾನ್ ನಿರೀಕ್ಷೇಹಂ ಯೋಧು ಕಾಮಾನವಸ್ಥಿತಾನ್. ಕೃಷ್ಣ, ಎರಡು ಸೇನೆಗಳ ಮಧ್ಯದಲ್ಲಿ ನನ್ನ ರಥವನ್ನು ತಗೊಂಡೋಗಿ ನಿಲ್ಲಿಸು, ಎಲ್ಲರನ್ನೂ ಒಮ್ಮೆ ನಾನು ನೋಡಬೇಕಾಗಿದೆ. ಯುದ್ಧದಲ್ಲಿ ಆತುರರಾಗಿ ಯಾರೆಲ್ಲ ಕುರುಕ್ಷೇತ್ರಕ್ಕೆ ಬಂದಿದ್ದಾರೋ, ಅದರಲ್ಲೂ ಕೌರವನಿಗೆ ಹಿತವನ್ನುಂಟು ಮಾಡುವುದಕ್ಕೆ ಅಂತ ಯಾರೆಲ್ಲ ಬಂದಿದ್ದಾರೋ ಒಮ್ಮೆ ಅವರ ಮುಸುಡು ನೋಡಿಬಿಡ್ತೇನೆ ನಾನು. ಕೃಷ್ಣ ರಥ ತಂದು ನಿಲ್ಲಿಸಿದ. ಅರ್ಜುನ ನೋಡಿದ ನೋಡಿದ ನೋಡಿದ, ತಲೆ ಕೆಳಗೆ ಮಾಡಿದ. ಅವನಿಗೆ ಭಯ, ಅವನಿಗೆ ಆತಂಕ, ಅವನಿಗೆ ಮೋಹಾವೇಶ, ಅವನಿಗೆ ವಿಷಾದ, ಏನು ಬೇಕಾದರೂ ಹೇಳಿ. ನಕಾಂಕ್ಷೇ ವಿಜಯಂ ಕೃಷ್ಣ ನಚ ರಾಜ್ಯಂ ಸುಖಾನಿ ಚ ಕಿಂ ನೋ ರಾಜ್ಯೇನ ಗೋವಿಂದ ಕಿಂ ಭೋಗೈರ್ ಜೀವಿತೇನವ. ಕೃಷ್ಣ, ಮಾವ ಇದ್ದಾರೆ, ಅಜ್ಜ ಇದ್ದಾರೆ, ಗುರುಗಳಿದ್ದಾರೆ, ಇವರ ಮಧ್ಯದಲ್ಲಿ ನಾನು ಹೇಗೆ ಯುದ್ಧ ಮಾಡಲಯ್ಯ? ನನಗೆ ಯುದ್ಧ ಬೇಕಾಗಿಲ್ಲ, ನನಗೆ ಜಯ ಬೇಕಾಗಿಲ್ಲ. ಗಾಂಡೀವಂ ಸಂಸತೆ ಹಸ್ತಾತ್ ತ್ವಕ್ಚೈವ ಪರಿದಹ್ಯತೆ. ನನ್ನ ಕೈಯ ಧನಸ್ಸು ಜಾರ್ತಾ ಇದೆ, ಮೈಯಲ್ಲಿ ಕಂಪನ ಉಂಟಾಗ್ತಾ ಇದೆ. ಕಾರ್ಪಣ್ಯ ದೋಷೋಪಹತ ಸ್ವಭಾವ ಪೃಚ್ಛಾಮಿ ತ್ವಾಂ ಧರ್ಮ ಸಮ್ಮೂಢಚೇತ ಶಿಷ್ಯಸ್ತೇಹಂ ಶಾಧಿ ಮಾಂ ತ್ವಾಂ ಪ್ರಪನ್ನಂ. ನೋಡಿ, ಮೂರು ಲೋಕದ ಗಂಡನಾದಂಥ ಅರ್ಜುನ, ಸೇನೆಯ ಮಧ್ಯದಲ್ಲಿ ನನ್ನ ರಥ ನಿಲ್ಲಿಸು, ಒಮ್ಮೆ ಅವರ ಹಣೆ ಬರಹ ಏನು ಅಂತ ನಾನು ನೋಡಿಬಿಡ್ತೇನೆ ಅಂತ ಹೇಳಿದವನು ಎಲ್ಲ ಬಿಟ್ಟು ಮೋಹಕ್ಕೆ ವಿಷಾದಕ್ಕೆ ಒಳಗಾಗಿ ಕೃಷ್ಣನಲ್ಲಿ ಹೇಳ್ತಾನೆ, ನೀನು ಗುರುವಾಗಿದ್ದಿ, ನನಗೆ ಮಾರ್ಗದರ್ಶನ ಮಾಡು, ಶಿಷ್ಯಸ್ತೇಹಂ ಶಾಧಿ, ಶಾಸನ ಮಾಡು ನನಗೆ, ಹೀಗೇ ಮಾಡು ಅಂತ ಹೇಳು, ನನಗೇನು ತಿಳಿಯುವುದಿಲ್ಲ, ನನಗಿದು ಬೇಕಾಗಿಲ್ಲ. ಏನು ಹೇಳಿದ ಕೃಷ್ಣ? ನಗಾಡಿದನಂತೆ. ಕುತಸ್ತ್ವಾ ಕಶ್ಮಲಮಿದಂ ವಿಷಮೇ ಸಮುಪಸ್ಥಿತಂ ಅನಾರ್ಯಜುಷ್ಟ ಅಸ್ವರ್ಗ್ಯ ಅಕೀರ್ತಿಕರಮರ್ಜುನ. ಅರ್ಜುನ, ಎಲ್ಲಿಂದ ಬಂತೋ ಈ ದೊಡ್ಡ ರೋಗ ನಿನಗೆ? ಈ ಕಶ್ಮಲ ನಿನಗೆ ಯಾಕೆ ಬಂತು? ಇದು ಅನಾರ್ಯವಾದದ್ದು, ಶ್ರೇಷ್ಠತೆ ಇಲ್ಲದೆ ಇದ್ದದ್ದು, ಅಕೀರ್ತಿಕರವಾದ್ದು. ಇದರಿಂದ ನಿನ್ನ ಉದ್ಧಾರ ಆಗುವುದಿಲ್ಲ. ಯಾರು ಗುರುಗಳು, ಯಾರು ಅಜ್ಜ, ಯಾರು ಕೊಲ್ಲುವನು ಅಂತ ಹೇಳ್ತಾ ಹೇಳ್ತಾ ಶ್ರೀಕೃಷ್ಣ ಅರ್ಜುನಿಗೆ ವಿವರ ವಿವರವಾಗಿ ಅವನ ಎಲ್ಲ ಸಂದೇಹಗಳಿಗೂ ಸಮರ್ಪಕ ಸಮಾಧಾನವನ್ನು ಕೊಟ್ಟಾಗ ಅರ್ಜುನ ಹೃದಯದಲ್ಲಿ ಬೆಳಕು ತುಂಬಿ ಬಂದಂತೆ. ಚೆನ್ನಾಗಿ ಯೋಚನೆ ಮಾಡು, ಈ ಜಗತ್ತಿನಲ್ಲಿ ನೀನು ಅಂತ ಏನೂ ಇಲ್ಲ, ನಿನ್ನದು ನಿನ್ನಿಂದ ಅನ್ನುವುದನ್ನು ಮರೆತು ಬಿಡು, ಎಲ್ಲವೂ ನನ್ನಿಂದ. ನಿಮಿತ್ತ ಮಾತ್ರಂ ಭವ ಸವ್ಯಸಾಚಿನ್, ನೀನು ಬರೇ ನೆಪಕ್ಕೆ ಮಾತ್ರ. ವಿಶ್ವರೂಪವನ್ನು ತೋರಿಸಿ ಅರ್ಜುನನ್ನು ಹದ ಮಾಡಿದಾಗ ಅವನಲ್ಲಿ ಮುದ ಒದಗಿತು ಮಾತ್ರ ಅಲ್ಲ, ಕರಿಷ್ಯೇ ವಚನಂತವ ಸ್ಮೃತಿರ್ಲಬ್ಧ್ವಾ, ನನಗೆ ಬುದ್ಧಿ ಬಂತು ಕೃಷ್ಣ, ನನಗೆ ಏನು ಮಾಡಬೇಕು ಅಂತಿದೆಯೋ, ನೀನು ಏನು ಹೇಳ್ತಾ ಇದ್ದೀಯೋ ಅದನ್ನು ಮಾಡುವಂಥ ಪ್ರಜ್ಞೆ ಬಂತು ಅಂತ ಅಡ್ಡ ಬಿದ್ದನಂತೆ. ನಾವು ಇವತ್ತು ಹಿಂದೂ ಸಮಾಜದಲ್ಲಿ ಮಾಡಬೇಕಾದಂತಹ ಕೆಲಸ ಕೃಷ್ಣ ಮಾಡಿದ ಕೆಲಸವನ್ನೇ. ನಮ್ಮವರಿಗೆ ಏನಾಗಿದೆ ಅಂತ ಕೇಳಿದರೆ ಎಷ್ಟೋ ಸಲ ನಾನು ಗ್ರಹಿಸ್ತೇನೆ, ಆ ದೇವಸ್ಥಾನಕ್ಕೆ ಕಲ್ಲು ಬಿತ್ತಂತೆ, ಲವ್ ಜಹಾದ್ ಮಾಡಿ ಈಚೆ ಮನೆ ಹುಡುಗಿಯನ್ನು ಹಾರಿಸಿಕೊಂಡು ಹೋದ್ರಂತೆ, ಅಲ್ಲಿ ಗೋವಧೆ ನಡೀತಾ ಇದೆಯಂತೆ, ಇಲ್ಲಿ ಮತಾಂತರ ಎಗ್ಗಿಲ್ಲದೆ ಹೋಗ್ತಾ ಇದೆ ಅಂತ ಮುಂದುವರಿಯುತ್ತಾ ಇದೆಯಂತೆ. ಏನು ಯಾರಿಗೂ ಏನೂ ಅನಿಸುವುದಿಲ್ಲ ನಮಗೆ. ಸಾವಿರ ಸಾವಿರ ವರ್ಷಗಳ ಪರಂಪರೆ ಇದೆ ನಮಗೆ. ರಾಮಕೃಷ್ಣರ ಊರಿದು. ಈ ಊರಿನಲ್ಲಿ ನಮ್ಮನ್ನು ನಾವು ಉಳಿಸಿಕೊಳ್ಳುವುದಕ್ಕೆ ಕಷ್ಟಪಡ್ತೇವೆ ಅಂತಂದರೆ ಏನಾಗಿದೆ ನಮಗೆ? ಹಾಗಾದರೆ ಏನು ಆಗಿಲ್ಲ ಅಂತ ತೋರಿಸಿಕೊಡುವುದಕ್ಕೆ, ನಮ್ಮಲ್ಲಿ ಚೈತನ್ಯವನ್ನು ತುಂಬುವುದಕ್ಕೆ ಆಗಾಗ ಇಂಥ ಮಂದಿರಗಳು ಬೇಕಾಗ್ತವೆ. ಭಗವದ್ಗೀತೆ ಕೇಳಬೇಕು ನಾವು, ರಾಮಾಯಣ ಕೇಳಬೇಕು, ಭಾಗವತ ಕೇಳಬೇಕು. ಎಲ್ಲಿ ಕೇಳಬೇಕು? ನಾವೆಲ್ಲ ಸಣ್ಣವರಿದ್ದಾಗ ಗುರುಕುಲ ಪದ್ಧತಿಯಲ್ಲಿ ಅಭ್ಯಾಸ ಮಾಡಿದಂಥ ತಂತ್ರಿಗಳಾಗಿದ್ದವರಾದರೆ ಅವರು ಗುರುಕುಲದ ಪಾಠ ಅಂತ ವೈದಿಕ ಪಾಠ ತಗೊಂಡಿದ್ದಾರೆ. ನಮಗೆಲ್ಲ ಅದಿಲ್ಲ. ಶಾಲೆಯಲ್ಲಿತ್ತಲ್ಲ, ರಾಮಾಯಣ ಇತ್ತು ನಮಗೆ, ತೊರವೆ ರಾಮಾಯಣದ ಪದ್ಯ ಇತ್ತು ನಮಗೆ ಪಾಠದಲ್ಲಿ, ವಾಲ್ಮೀಕಿ ರಾಮಾಯಣದ ಪದ್ಯ ಇತ್ತು ಪಾಠದಲ್ಲಿ, ಕುಮಾರವ್ಯಾಸ ಭಾರತ ಇತ್ತು ನಮ್ಮ ಪಾಠದಲ್ಲಿ. ಎಲ್ಲೋಯ್ತದು? ಎಲ್ಲ ತೆಗೆದು ಹಾಕಿ ಹಾಕಿ ಸೆಕ್ಯುಲರ್ ಪಾಠ, ಜಾತ್ಯತೀತತೆ ಎನ್ನುವುದೇ ಪ್ರಾಮುಖ್ಯ ಅಂತ ಹೇಳುವಂಥ ರೀತಿಯಲ್ಲಿ ಪಾಠ ಕೊಡ್ತಾರೆ. ಹಾಗಾದರೆ ಈ ಪಾಠ ಎಲ್ಲಿಂದ ಬರಬೇಕು? ನಮಗೆ ರಾಮ ಬೇಡವಾ? ಹಾಗಾದ್ರೆ?